ಸಂಚಿಕೆ 29. ಗುಹನ ಆತಿಥ್ಯ. ಶೃಂಗಬೇರಪುರದ ಗುಹನೆಂಬ ನಿಷಾದರಾಜನು ತನ್ನ ಮಿತ್ರನಾದ ಶ್ರೀರಾಮನು ತನ್ನ ದೇಶಕ್ಕೆ ಬಂದಿರುವನೆಂದು ತಿಳಿದು ತನ್ನ ಮಂತ್ರಿಗಳು, ವೃದ್ಧರು, ಬಂಧುಗಳೊಡನೆ ಶ್ರೀರಾಮನ ಬಳಿಗೆ ಆಗಮಿಸಿದನು. ಪ್ರಿಯ ಸಖನಾದ ಗುಹನು ತನ್ನನ್ನು ನೋಡಲು ಬರುತ್ತಿರುವುದನ್ನು ದೂರದಿಂದ ನೋಡಿ ಶ್ರೀರಾಮನು ತಾನೂ ಸ್ವಲ್ಪ ಮುಂದೆ ಹೋಗಿ ಅವನನ್ನು ಸಂಧಿಸಿದನು. ನಾರುಮಡಿಯನ್ನು ಉಟ್ಟಿದ್ದ ಶ್ರೀರಾಮನನ್ನು ನೋಡಿ ಗುಹನು ದುಃಖಿತನಾಗಿ ಆತನನ್ನು ಗಾಢವಾಗಿ ಆಲಂಗಿಸಿಕೊಂಡು, ಮಹಾಬಾಹುವಾದ ಶ್ರೀರಾಮನೇ, ನಿನಗೆ ಸ್ವಾಗತ. ಈ ನನ್ನ ಪುರವನ್ನು ಅಯೋಧ್ಯೆಯೆಂದೇ ತಿಳಿ. ಈ ರಾಜ್ಯವು ನಿನ್ನದೇ ಆಗಿರುವುದು. ನನ್ನಿಂದಾಗಬೇಕಾಗಿರುವ ಕೆಲಸವನ್ನು ಆಜ್ಞಾಪಿಸು. ನೀನು ಇಲ್ಲಿಗೆ ಬಂದಿರುವುದೇ ನನ್ನ ಪುಣ್ಯ ಎಂದು ಹೇಳಿ ನಾನಾ ವಿಧವಾದ ಭಕ್ಷ್ಯ ಭೋಜ್ಯಗಳನ್ನು ತಂದಿಟ್ಟು ಅರ್ಘ್ಯಪಾದ್ಯಾದಿಗಳನ್ನು ಇತ್ತು ಕೈ ಮುಗಿದು ನಿಂತನು. ಪುನಃ ಶ್ರೀರಾಮನನ್ನು ಕುರಿತು, ಶ್ರೀರಾಮನೇ, ನಿನಗೆ ಸ್ವಾಗತ. ಈ ಎಲ್ಲ ಭೂಮಿಯೂ ನಿನ್ನದೇ. ನಾವೆಲ್ಲರೂ ನಿನ್ನ ಸೇವಕರು. ಈ ರಾಜ್ಯವನ್ನು ನೀನೇ ಪರಿಪಾಲಿಸು. ಭೋಜನ ಪದಾರ್ಥಗಳು, ನೀವು ಪವಡಿಸಲು ಉತ್ತಮವಾದ ಹಾಸಿಗೆ ಎಲ್ಲವೂ ಸಿದ್ಧವಾಗಿದೆ ಎಂದನು. ಗುಹನ ಮಾತನ್ನು ಕೇಳಿ ಶ್ರೀರಾಮನು ಅವನನ್ನು ಬಾಚಿ ತಬ್ಬಿಕೊಂಡು, ಸಖನೆ, ನೀನು ಕಾಲ್ನಡಿಗೆಯಲ್ಲಿ ಪರಿವಾರದೊಡನೆ ಬಂದು ನಮ್ಮನ್ನು ಎದುರುಗೊಂಡು ಇಷ್ಟು ಸ್ನೇಹ ತೋರಿರುವುದರಿಂದಲೇ ನಾವು ಸತ್ಕಾರವನ್ನು ಪಡೆದಂತಾಯಿತು. ನಿನ್ನನ್ನು ಇಂದು ಇಲ್ಲಿ ಭಾಗ್ಯ ವಿಶೇಷದಿಂದ ಕಾಣುತ್ತಿದ್ದೇನೆ. ನಿನ್ನ ಪ್ರಜೆಗಳು, ಮಿತ್ರರು ಕುಶಲವೇ? ನಿನ್ನ ಕೋಶದಲ್ಲಿ ಸಂಪತ್ತಿನ ಸಮೃದ್ಧಿಯಾಗಿದೆಯೇ? ನೀನು ನಮಗಾಗಿ ಸಿದ್ಧಪಡಿಸಿರುವ ಭಕ್ಷ್ಯ ಭೋಜ್ಯಗಳನ್ನು ಅಂಗೀಕರಿಸಿದ್ದೇನೆ. ಇದನ್ನೆಲ್ಲವೂ ನೀನೇ ಪ್ರತಿಗ್ರಹಿಸು. ನಾನು ಈಗ ಕೃಷ್ಣಾಜಿನವನ್ನು ಧರಿಸಿ ತಾಪಸನಾಗಿದ್ದೇನೆ. ನನ್ನ ತಂದೆಗೆ ಪ್ರಿಯವಾದ ಈ ಕುದುರೆಗಳಿಗೆ ಆಹಾರ ನೀರು ಒದಗಿಸು. ಅಷ್ಟರಿಂದಲೇ ನಾನು ಸಂತೃಪ್ತನಾಗುತ್ತೇನೆ ಎಂದನು. ಗುಹನು ಸೇವಕರ ಮೂಲಕ ಕುದುರೆಗಳಿಗೆ ಹುಲ್ಲು ನೀರು ಒದಗಿಸಿದನು. ನಂತರ ಶ್ರೀರಾಮನು ಸಾಯಂ ಸಂಧ್ಯೋಪಾಸನೆಯನ್ನು ಮಾಡಿ ಲಕ್ಷ್ಮಣನು ತಂದ ನೀರನ್ನು ಆಹಾರ ರೂಪವಾಗಿ ಸೇವಿಸಿ ಕಾಲು ತೊಳೆದುಕೊಂಡು ಶುದ್ಧಾಚಮನ ಮಾಡಿ ಸೀತೆಯೊಡನೆ ನೆಲದ ಮೇಲೆಯೇ ಮಲಗಿದನು. ಲಕ್ಷ್ಮಣನು ಸಮೀಪದಲ್ಲಿದ್ದ ಮರದ ಕೆಳಗೆ ಧನುಸ್ಸನ್ನು ಹಿಡಿದು ನಿಂತನು. ಸುಮಂತ್ರನು, ನಿಷಾದರಾಜ ಗುಹನು ಲಕ್ಷ್ಮಣನ ಸಮೀಪಕ್ಕೆ ಬಂದರು. ಇಬ್ಬರೂ ಶ್ರೀರಾಮನ ಗುಣಗಳನ್ನು ಪ್ರಸ್ತಾಪಿಸುತ್ತಾ ಆಗಾಗ ಲಕ್ಷ್ಮಣನನ್ನು ವಿಚಾರಿಸುತ್ತಾ ಇದ್ದರು. ಹೀಗೆ ಶ್ರೀರಾಮನಿಗೆ ಆ ರಾತ್ರಿಯು ಬಹಳ ದೀರ್ಘವಾಗಿರುವಂತೆ ಕಂಡು ನಿಧಾನವಾಗಿ ಕಳೆಯಿತು.
ಇಡೀ ರಾತ್ರಿ ಪ್ರಿಯ ಅಣ್ಣನಾದ ಶ್ರೀರಾಮನ ರಕ್ಷಣೆಗಾಗಿ ಜಾಗೃತನಾಗಿದ್ದ ಲಕ್ಷ್ಮಣನಿಗೆ ಗುಹನು ಹೇಳಿದನು, ರಾಜಪುತ್ರ ಲಕ್ಷ್ಮಣ, ಇಲ್ಲಿ ನಿನಗಾಗಿಯೂ ಸುಖವಾದ ಹಾಸಿಗೆಯು ತಯಾರಾಗಿದೆ. ಸುಖವಾಗಿ ಮಲಗು. ಶ್ರೀರಾಮನ ರಕ್ಷಣೆಯನ್ನು ನನಗೆ ಬಿಡು. ನೀನು ಸುಕುಮಾರ, ಕಾಡಿನ ಕಷ್ಟಗಳನ್ನು ಅರಿಯದವನು. ಪಹರೆಯ ಕಾರ್ಯವು ನಮಗೆ ಕಷ್ಟವಲ್ಲ. ಶ್ರೀರಾಮನ ಅನುಗ್ರಹದಿಂದಲೇ ನಾನು ಯಶಸ್ಸು, ಕೀರ್ತಿ, ಈ ಸಂಪತ್ತು ಎಲ್ಲವನ್ನೂ ಪಡೆದಿದ್ದೇನೆ. ನಮಗೆ ಈ ಪ್ರದೇಶದಲ್ಲಿ ತಿಳಿಯದಿರುವ ಜಾಗವು ಯಾವುದೂ ಇಲ್ಲ. ಯಾವ ಶತ್ರು ಬಂದರೂ ನಾವು ಧೈರ್ಯವಾಗಿ ಎದುರಿಸುವಂತಹ ಚತುರಂಗ ಸೈನ್ಯ ನಮ್ಮಲ್ಲಿದೆ. ನಾವು ಯಾರನ್ನಾದರೂ ತಡೆಯಬಲ್ಲೆವು. ಆದ್ದರಿಂದ ನೀನು ಸುಖವಾಗಿ ಮಲಗು ಎಂದನು. ಗುಹನ ಮಾತನ್ನು ಕೇಳಿ ಲಕ್ಷ್ಮಣನು ಹೇಳಿದನು, ನಿಷಾದರಾಜನೇ, ಧರ್ಮಿಷ್ಠನಾದ ನೀನು ಇರುವಾಗ ನಮಗೆ ಈ ಕಾಡಿನಲ್ಲಿ ಯಾವ ಭಯವೂ ಇಲ್ಲ. ಆದರೆ ಶ್ರೀರಾಮನು ರಾಜಕುಮಾರಿಯಾದ ಸೀತೆಯೊಡನೆ ಹುಲ್ಲಿನ ಹಾಸಿಗೆಯ ಮೇಲೆ ಮಲಗಿರುವಾಗ ನಾನು ಹೇಗೆ ನಿದ್ರೆ ಮಾಡಲಿ? ವೀರ್ಯವಂತನಾದ ಶ್ರೀರಾಮನು ನನಗೆ ತಂದೆಗೆ ಸರಿಸಮಾನವಾದ ಸುಲಕ್ಷಣಗಳನ್ನು ಹೊಂದಿ ಅವನಿಗೆ ಅತ್ಯಂತ ಪ್ರಿಯನಾದವನಾಗಿ ಅವನಿಂದ ಬಂದು ಇಲ್ಲಿ ಕಾಡಿನಲ್ಲಿ ವಾಸಿಸುವಂತಾಗಿದೆ. ಶ್ರೀರಾಮನನ್ನು ಬಿಟ್ಟು ನಮ್ಮ ತಂದೆಯು ಬದುಕಿರಲಾರನು. ಈ ವೇಳೆಗೆ ಅವನು, ಕೌಸಲ್ಯೆ, ಸುಮಿತ್ರೆಯರು ಜೀವಿಸಿರುವರೆಂದು ನಾನು ಭಾವಿಸುವುದಿಲ್ಲ. ಕೌಸಲ್ಯೆಯ ಚಿಂತೆಯೇ ನನ್ನನ್ನು ಬಾಧಿಸುತ್ತಿದೆ. ಶ್ರೀರಾಮನ ವಿರಹದಿಂದ ನಮ್ಮ ಅಯೋಧ್ಯೆಯು ವಿನಾಶ ಹೊಂದುತ್ತದೆ. ಇದನ್ನೆಲ್ಲ ನೋಡಿ ದಶರಥನು ಪ್ರಾಣ ಬಿಡುವನು. ಅವನಿಗೆ ಪ್ರೇತ ಕಾರ್ಯ ಮಾಡಲು ನಮಗೆ ಅದೃಷ್ಟವಿಲ್ಲದಂತಾಗಿದೆ. ಅಲ್ಲೇ ಇದ್ದು ನಮ್ಮ ತಂದೆಯ ಪ್ರೇತ ಕಾರ್ಯವನ್ನು ಮಾಡುವವರು ಧನ್ಯರು. ಅಂತಹವರು ಮುಂದೆ ರಾಜ್ಯವನ್ನು ಪಡೆದು ಒಳ್ಳೆಯ ಜನಸ್ತೋಮದಿಂದ ಕೂಡಿದ ರಾಜಧಾನಿ ಅಯೋಧ್ಯ ಪಟ್ಟಣದಲ್ಲಿ ಸುಖವಾಗಿರುತ್ತಾರೆ. ವನವಾಸವನ್ನು ಮುಗಿಸಿ ಶ್ರೀರಾಮನೊಡನೆ ಎಂದು ನಾವು ಅಯೋಧ್ಯೆಯನ್ನು ಪ್ರವೇಶಿಸುವೆವೋ? ಹೀಗೆ ಲಕ್ಷ್ಮಣನು ಗುಹನೊಡನೆ ವಿಲಪಿಸುತ್ತಿರುವಂತೆಯೇ ಆ ರಾತ್ರಿ ಕಳೆಯಿತು. ಲಕ್ಷ್ಮಣನ ಮಾತುಗಳನ್ನು ಕೇಳಿ ಗುಹನು ಕೊರಗಿ ಕಂಬನಿಗರೆದನು. ಬೆಳಗಾಗುತ್ತಲೇ ಶ್ರೀರಾಮನು ಲಕ್ಷ್ಮಣನಿಗೆ ಹೇಳಿದನು, ಲಕ್ಷ್ಮಣ, ರಾತ್ರಿಯು ಕಳೆದು ಸೂರ್ಯೋದಯವಾಗಿದೆ. ಕೋಗಿಲೆ ನವಿಲುಗಳು ಸುಮಧುರವಾಗಿ ಧ್ವನಿ ಮಾಡುತ್ತಿವೆ. ನಾವು ಇನ್ನು ಗಂಗಾ ನದಿಯನ್ನು ದಾಟಿ ಹೋಗಬೇಕು ಎಂದನು. ಶ್ರೀರಾಮನ ಇಂಗಿತವನ್ನು ಅರಿತ ಲಕ್ಷ್ಮಣನು ಸುಮಂತ್ರನನ್ನು ಗುಹನನ್ನು ಶ್ರೀರಾಮನ ಬಳಿಗೆ ಕರೆತಂದನು. ಶ್ರೀರಾಮನು ಗಂಗಾ ನದಿಯನ್ನು ದಾಟಲು ನಾವೆಯನ್ನು ಸಿದ್ಧಪಡಿಸುವಂತೆ ಗುಹನಿಗೆ ಹೇಳಿದನು. ಅದರಂತೆ ಗುಹನು ತನ್ನ ಸಚಿವರ ಮೂಲಕ ಚತುರರಾದ ನಾವಿಕರಿಂದ ಕೂಡಿರುವ ನಾವೆಯನ್ನು ಸಿದ್ಧಪಡಿಸಿದನು. ನಂತರ ಶ್ರೀರಾಮನನ್ನು ಕುರಿತು, ಸುವ್ರತನೇ, ನಾವೆಯು ಸಿದ್ಧವಾಗಿದೆ. ಬೇರೇನಾದರೂ ಕೆಲಸವಾಗಬೇಕಾದರೆ ಆಜ್ಞೆ ಮಾಡಬೇಕು ಎಂದನು. ಶ್ರೀರಾಮನು ಗುಹನನ್ನು ಕುರಿತು, ಸಖನೆ, ಇದೊಂದೇ ನಮಗೆ ನಿನ್ನಿಂದ ಆಗಬೇಕಾದ ಮುಖ್ಯ ಕಾರ್ಯವು. ಗುದ್ದಲಿ, ಪುಟ್ಟಿ, ಸೀತೆಯ ವಸ್ತ್ರಾಭರಣ ಮೊದಲಾದ ಸಾಮಗ್ರಿಗಳನ್ನು ನಾವೆಯಲ್ಲಿ ಇರಿಸು ಎಂದನು.
ನಂತರ ರಾಮ ಲಕ್ಷ್ಮಣರು ಕವಚಗಳನ್ನು ಧರಿಸಿ ಖಡ್ಗ ಧನುರ್ಧಾರಿಗಳಾಗಿ ಸೀತಾದೇವಿಯೊಡನೆ ಜನಗಳು ಹೋಗುವ ಕಾಲು ಹಾದಿಯಲ್ಲಿ ನಡೆದು ಗಂಗಾ ನದಿಯ ತೀರವನ್ನು ಸೇರಿದರು. ಆಗ ಸುಮಂತ್ರನು ರಾಮನಿಗೆ ವಿನೀತನಾಗಿ ತಾನು ಮಾಡಬೇಕಾದ ಕಾರ್ಯವೇನೆಂಬುದಾಗಿ ಕೇಳಿದನು. ಆಗ ರಾಮನು ತನ್ನ ಬಲಗೈಯಿಂದ ಸುಮಂತ್ರನ ಬೆನ್ನನ್ನು ಸವರುತ್ತಾ, ಸೂತನೆ, ಶೀಘ್ರವಾಗಿ ಅಯೋಧ್ಯೆಗೆ ಹಿಂತಿರುಗು, ಜಾಗರೂಕನಾಗಿ ರಾಜನನ್ನು ನೋಡಿಕೊ. ತಂದೆಯ ಆಶಯದಂತೆ ಇಲ್ಲಿಯವರೆಗೆ ನಾವು ರಥದಲ್ಲಿ ಬಂದೆವು, ಇನ್ನು ನಾವು ಕಾಲುನಡಿಗೆಯಲ್ಲಿ ಮುಂದೆ ಹೋಗುವೆವು ಎಂದನು. ಸುಮಂತ್ರನು ದುಃಖದಿಂದ, ರಾಮ, ನಿನ್ನಂತಹ ಮಹಾನುಭಾವನು ಸಾಮಾನ್ಯ ಮನುಷ್ಯನಂತೆ ಹೆಂಡತಿ ತಮ್ಮನೊಡನೆ ಕಾಡಿನಲ್ಲಿ ವಾಸಿಸುವಂತದ್ದನ್ನು ನೋಡಿದರೆ ಯಾರೇ ಆಗಲಿ ದೈವ ಸಂಕಲ್ಪವನ್ನು ಮೀರಿ ನಡೆಯಲಾರದು ಎಂಬುದು ಸಿದ್ಧವಾಗುತ್ತದೆ. ನಿನಗೇ ಹೀಗೆ ಆಗಬೇಕಾದರೆ ಬ್ರಹ್ಮಚರ್ಯ, ವೇದಾಧ್ಯಯನ, ದಯಾಲುತ್ವ, ನಿಷ್ಠಪರತ್ವ ಇಂತಹ ಗುಣಗಳಿಗೆ ಫಲವೇ ಇಲ್ಲವೆಂದು ತೋರುತ್ತದೆ. ನೀನು ಕರ್ತವ್ಯ ಪಾಲನೆಯಿಂದ ಕೀರ್ತಿಯನ್ನು ಪಡೆಯುವೆ. ನಿನಗೆ ಒಳ್ಳೆಯ ಯಶಸ್ಸು ಲಭಿಸುವುದು. ನಾವು ಸಂಪೂರ್ಣವಾಗಿ ಹಾಳಾದೆವು. ನೀನು ನಮ್ಮನ್ನು ಅರಣ್ಯಕ್ಕೆ ಕರೆದೊಯ್ಯುತ್ತಿಲ್ಲ. ನಿನ್ನನ್ನು ಅಗಲಿ ಇನ್ನು ನಾವು ಪಾಪಿಷ್ಠಳಾದ ಕೈಕೇಯಿಯ ಅಡಿಯಾಳಾಗುವೆವು. ಇದಕ್ಕಿಂತ ಇನ್ನು ಹೆಚ್ಚು ದುಃಖವೇನಿದೆ ಎಂದನು. ಇಷ್ಟು ಹಲುಬಿದರೂ ಶ್ರೀರಾಮನು ದೂರ ದೂರಕ್ಕೆ ಹೋಗುತ್ತಿರುವುದನ್ನು ನೋಡಿ ಸುಮಂತ್ರನು ದುಃಖವನ್ನು ತಡೆಯಲಾರದೆ ಗಟ್ಟಿಯಾಗಿ ಅತ್ತನು. ನಂತರ ಶುದ್ಧಾಚಮನ ಮಾಡಿ ಕುಂದಿದ ಮುಖದಿಂದ ಶ್ರೀರಾಮನ ಮುಂದೆ ನಿಂತನು. ಆಗ ಶ್ರೀರಾಮನು, ಸುಮಂತ್ರ, ಇಕ್ಷ್ವಾಕು ಕುಲದ ಅರಸರಿಗೆ ನಿನ್ನಂತ ಪ್ರಿಯ ಮಿತ್ರನಾದ ಬೇರೊಬ್ಬನು ದೊರಕಲಾರನು. ನೀನು ಈ ಸಮಯದಲ್ಲಿ ಅಯೋಧ್ಯೆಗೆ ಹಿಂತಿರುಗಿ ನನಗಾಗಿ ದಶರಥನು ಶೋಕ ಪಡದಂತೆ ನೋಡಿಕೊ. ಅವನಿಗೆ ಸಮಾಧಾನಕರವಾದ ಮಾತುಗಳನ್ನೇ ಹೇಳು. ವೃದ್ಧನಾಗಿ ಕಾಮುಕನಾಗಿರುವ ಅವನು ಕರ್ತವ್ಯವನ್ನು ನಿರ್ವಹಿಸಲು ಅಸಮರ್ಥನಾಗಿದ್ದಾನೆ. ಮಹಾತ್ಮನಾದ ರಾಜನು ಕೈಕೇಯಿಯನ್ನು ಒಲಿಸಲು ಯಾವುದನ್ನು ಹೇಳಿದರೂ ಅದೆಲ್ಲವನ್ನು ಹಿಂಜರಿಯದೆ ನಡೆಸುತ್ತಿರು. ರಾಜರು ಆಗಾಗ್ಗೆ ಈ ರೀತಿಯ ಕಾರ್ಯಗಳನ್ನು ನಿಯಮಿಸುವುದುಂಟು. ಅವರ ಕೋರಿಕೆಗಳನ್ನು ಹಾಗೆಯೇ ನಡೆಸಿಕೊಡುವುದು ಆಶ್ರಿತರ ಧರ್ಮ. ದುಃಖವನ್ನೇ ಕಂಡರಿಯದ ನಮ್ಮ ತಂದೆ ದಶರಥನನ್ನು ನೀನು ಹಾಗೆಯೇ ನೋಡಿಕೊಳ್ಳುವವನಾಗು. ಪೂಜ್ಯನಾದ ತಂದೆಗೆ ಅಭಿವಾದನ ಪೂರ್ವಕವಾಗಿ ನಮಸ್ಕರಿಸಿ ನನ್ನ ಪರವಾಗಿ ಈ ಮಾತನ್ನು ಹೇಳು. ತಂದೆಯೇ, ನಾನು, ಲಕ್ಷ್ಮಣ, ಸೀತೆ ಅಯೋಧ್ಯೆಯಿಂದ ಬಂದು ಅರಣ್ಯದಲ್ಲಿ ವರ್ಷಗಳು ಕಳೆದೊಡನೆ ಅಯೋಧ್ಯೆಗೆ ಹಿಂತಿರುಗಿ ಬರಲಿರುವ ನಮ್ಮನ್ನು ನೀನು ನೋಡುವೆ ಎಂದು ರಾಜನಿಗೆ ಹೇಳು. ಅವನನ್ನು ಸಮಾಧಾನಪಡಿಸಿ ನನ್ನ ತಾಯಿಯನ್ನು, ಕೈಕೇಯಿಯನ್ನು, ಚಿಕ್ಕ ತಾಯಿಯರನ್ನು ಸಮಾಧಾನಪಡಿಸು. ಸೀತೆಯ ಮತ್ತು ಲಕ್ಷ್ಮಣನ ಪರವಾಗಿ ನಮ್ಮ ವಂದನೆಗಳನ್ನು ನಮ್ಮ ತಾಯಿಗೆ ತಿಳಿಸು. ಭರತನನ್ನು ಶೀಘ್ರವಾಗಿ ಅಯೋಧ್ಯೆಗೆ ಪಟ್ಟಾಭಿಷೇಕವನ್ನು ನಡೆಸಬೇಕೆಂದು ಹೇಳು. ಆಗ ರಾಜನು ನಮ್ಮ ಅಗಲಿಕೆಯಿಂದ ಆದ ದುಃಖವನ್ನು ಮರೆಯುವಂತೆ ಆಗುತ್ತದೆ.
ಭರತನು ಪಟ್ಟಾಭಿಷಿಕ್ತನಾದ ನಂತರ ಅವನಿಗೆ ಈ ನನ್ನ ಮಾತನ್ನು ಹೇಳು. ರಾಜನನ್ನು ಕಾಣುವಂತೆಯೇ ಎಲ್ಲ ತಾಯಂದಿರನ್ನು ವಿಶ್ವಾಸದಿಂದ ಮರ್ಯಾದೆಯಿಂದ ಕಾಣಬೇಕು. ಎಲ್ಲರಲ್ಲೂ ಪ್ರೀತಿ ತೋರಿಸಬೇಕು. ನಿನಗೆ ಕೈಕೇಯಿಯು ಆದರಣೀಯಳಾದ ತಾಯಿಯಾಗಿರುವಂತೆಯೇ ಲಕ್ಷ್ಮಣನಿಗೆ ಸುಮಿತ್ರೆಯು, ಕೌಸಲ್ಯೆಯು ನನಗೂ ಸಮಾದರಣೀಯರಾದ ತಾಯಿಯರಾಗಿದ್ದಾರೆ. ನಿನ್ನ ತಾಯಿಯನ್ನು ಶುಶ್ರೂಷೆ ಮಾಡುವುದಕ್ಕಿಂತಲೂ ಹೆಚ್ಚು ಶುಶ್ರೂಷೆಯನ್ನು ಸುಮಿತ್ರಾದೇವಿಗೆ ಮಾಡಬೇಕು. ಏಕೆಂದರೆ ಒಬ್ಬ ಮಗನನ್ನು ಕಾಡಿಗೆ ಕಳುಹಿಸಿರುವುದರಿಂದ ಅವಳಿಗೆ ಪುತ್ರ ಶೋಕವು ಇರುತ್ತದೆ. ಹಾಗೆಯೇ ಒಬ್ಬನೇ ಮಗನನ್ನು ಪಡೆದಿರುವ ನನ್ನ ತಾಯಿಯನ್ನು ವಿಶೇಷವಾಗಿ ಆದರದಿಂದ ನೋಡಿಕೊಳ್ಳಬೇಕು. ತಂದೆಗೆ ಪ್ರಿಯವನ್ನುಂಟು ಮಾಡಲು ರಾಜ್ಯ ಪದವಿಯನ್ನು ವಹಿಸಿಕೊಳ್ಳುತ್ತಿರುವ ನೀನು ನಾನು ಹೇಳಿದಂತೆ ನಡೆದರೆ ಇಹ ಪರಗಳೆರಡರಲ್ಲೂ ಶಾಶ್ವತವಾದ ಸುಖವನ್ನು ಪಡೆಯಲು ಸಾಧ್ಯ ಎಂದು ಹೇಳು. ಇಷ್ಟು ಹೇಳಿ ಪುನಃ ಸುಮಂತ್ರನನ್ನು ಅಯೋಧ್ಯೆಗೆ ಹಿಂದಿರುಗುವಂತೆ ಹೇಳಿದನು.